ಪಾಕ್ ಉಗ್ರರ ವಿರುದ್ಧ ಫಿಕ್ಸ್ ಆಯ್ತಾ ಮಹಾಯುದ್ಧ? ಹಿಂದೂ ಹತ್ಯಾಕಾಂಡದ ವಿರುದ್ಧ ಪ್ರತೀಕಾರ ಫಿಕ್ಸ್. ಕೆಲವೇ ಕ್ಷಣಗಳಲ್ಲಿ ಕೇಂದ್ರ ಸಚಿವರಿಂದ ಮಹತ್ವದ ಸುದ್ದಿಗೋಷ್ಠಿ ನಡೆಯಲಿದೆ. ಇವತ್ತು ನಿರ್ಣಾಯಕವಾದಂತಹ ದಿನ ಆಗಬಹುದು. ಇಷ್ಟು ದಿನಗಳ ಕಾಲ ಪ್ರತಿಯೊಬ್ಬ ಭಾರತೀಯ ಕಾದು ಕೂತಿದ್ರು. ಯಾವಾಗ್ರಿ ಪ್ರತೀಕಾರ? ರಕ್ತಕ್ಕೆ ರಕ್ತ, ಉಗ್ರರ ಹೆಡೆಮುರಿ ಕಟ್ಟಬೇಕು, ಅವರ ಕತ್ತು ಸೀಳಬೇಕು. ಪ್ರತಿಯೊಬ್ಬರು ಕೇಳ್ತಾ ಇದ್ರು. ಇಪ್ಪತ್ತಾರು ಅಮಾಯಕರ ಪ್ರಾಣ ತ್ಯಾಗ ಆಗಿದೆ, ಅಲ್ಲಿ ಪ್ರಾಣ ಬಿಟ್ಟಿದ್ದಾರೆ. ಹಿಂದೂ ಹತ್ಯಾಕಾಂಡ ನಡೆದಿದೆ, ಪ್ರತೀಕಾರ ಫಿಕ್ಸು. ಕೆಲವೇ ಕ್ಷಣಗಳಲ್ಲಿ ಮಹತ್ವದ ಸುದ್ದಿಗೋಷ್ಠಿ ನಡೆಯಲಿದೆ. ಇವತ್ತಾಗಿರುವಂತಹ ಸಭೆಗಳ ಬಗ್ಗೆ, ನಿನ್ನೆ ಆದಂತಹ ಸಭೆ ಏನಿದೆ, ಇದೆಲ್ಲದರ ಬಗ್ಗೆ ಕೂಡ ಸಚಿವರು ಮಾಹಿತಿನ ಕೊಡ್ತಾರೆ. ಬೆಳಗ್ಗೆಯಿಂದ ಸಭೆ ಮೇಲೆ ಸಭೆ ನಡೆಸ್ತಾ ಇದ್ದಾರೆ ಪ್ರಧಾನಿ. ಪ್ರಧಾನಿಗಳ ನಿವಾಸದಲ್ಲಿ ನಡೆದಂತಹ ಮ್ಯಾರಥಾನ್ ಮೀಟಿಂಗ್, ನ್ಯಾಷನಲ್ ಮೀಡಿಯಾ ಸೆಂಟರ್ನಲ್ಲಿ ಸುದ್ದಿಗೋಷ್ಠಿ ನಡೆಸಲಿದ್ದಾರೆ. ನಿನ್ನೆ ಕೂಡ ರಾಜನಾಥ್ ಸಿಂಗು, ಅಜಿತ್ ದೋವಲ್ಲು, ಮೂರು ಸೇನಾಪಡೆಗಳ ಮುಖ್ಯಸ್ಥರು, ಮೋದಿ ಎಲ್ಲ ಸಭೆ ಮಾಡಿದ್ರು. ಸೇನೆಗೆ, ನಮ್ಮ ಭಾರತೀಯ ಸೇನೆಗೆ ಫ್ರೀ ಹ್ಯಾಂಡ್ ಅನ್ನು ಕೊಟ್ಟಿದ್ರು. ಗುರಿ, ನಿರ್ಧಾರ, ಸಮಯ ನೀವೇ ತೆಗೆದುಕೊಳ್ಬೇಕು, ನಮ್ಮೇಲೆ ಡಿಪೆಂಡ್ ಆಗಬೇಡಿ. ಈಗ ಪಾಕಿಸ್ತಾನದವರು ಅವರು ಅಲ್ಲಿ ಸೈನಿಕರು ನಮ್ಮ ಮೇಲೆ ಗುಂಡು ಹಾಕಿದ್ರೆ ಏನು ಸುಮ್ಮನೆ ಇರಬೇಕಾ? ನಾವು ನಿದ್ದೆ ಮಾಡಬೇಕಾ? ನಮ್ಗೆ ಕೊಟ್ಟಿರೋದೇನಕ್ಕೆ? ಶಸ್ತ್ರಾಸ್ತ್ರಗಳನ್ನ, ಯುದ್ಧ ವಿಮಾನಗಳನ್ನ, ಟ್ಯಾಂಕರ್ಗಳನ್ನ. ಹಾಗಾಗಿನೇ ಫ್ರೀ ಹ್ಯಾಂಡ್ ಕೊಟ್ಟು ಬಿಟ್ಟಿದ್ದಾರೆ, ನೀವು ನಮ್ಮ ಆಜ್ಞೆಗಾಗಿ ಕಾಯ್ಬೇಡಿ ಅಂತೇಳಿ. ಮತ್ತು ಈ ಸಿ ಸಿ ಪಿ ಎ ಅಂಥೇಳಿ ಏನು ಸಭೆ ನಡೆಸಿದ್ದಾರೆ, ಭದ್ರತಾ ಸಚಿವ ಸಂಪುಟ ಸಭೆ ಮತ್ತು ರಾಜಕೀಯ ವ್ಯವಹಾರ ಸಂಪುಟ ಸಭೆ, ಕ್ಯಾಬಿನೆಟ್ ಮೀಟಿಂಗು, ಮ್ಯಾರಥಾನ್ ಸಭೆಗಳನ್ನು ನಡೆಸಿದ್ದಾರೆ. ಪುಲ್ವಾಮಾ ಅಟ್ಯಾಕ್ ಏನಾಗಿತ್ತು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ, ಅದಾದ ಮೇಲೆ ಬಾಲಾಕೋಟ್ ಮೇಲೆ ಏರ್ ಸ್ಟ್ರೈಕ್ ಮಾಡಲಾಯಿತು. ಆ ಟೈಮ್ನಲ್ಲಿ ಸಿ ಸಿ ಪಿ ಎ ಸಭೆ ನಡೆದಿತ್ತು. ಆಗಲೂ ಒಂದು ನಿರ್ಧಾರಕ್ಕೆ ಬಂದಿತ್ತು ಭಾರತ, ಉಗ್ರರ ಅಡಗು ತಾಣಗಳನ್ನ ಪೀಸ್ ಪೀಸ್ ಮಾಡಬೇಕು ಅಂತ. ಅದೇ ತರಹದ ನಿರ್ಧಾರಕ್ಕೆ ಈಗ ಕೇಂದ್ರ ಸರ್ಕಾರ ಬರಬಹುದು. ಪಾಕಿಸ್ತಾನದ ಮೇಲೆ ಯುದ್ಧ ಅನ್ನೋದಕ್ಕಿಂತ ಉಗ್ರರ ಮೇಲಿನ ಸಮರ. ಯಾಕಂತ ಹೇಳಿದ್ರೆ ಪಾಕಿಸ್ತಾನದವರು ಅವ್ರ ಮೇಲೆ ಬಂದಿರುವಂತಹ ಆರೋಪವನ್ನ ಅಲ್ಲಗಳಿತಾ ಇದ್ದಾರೆ. ನಮ್ಮ ಪಾತ್ರ ಇಲ್ಲ, ನಾವು ಕುಮ್ಮಕ್ಕು ಕೊಟ್ಟಿಲ್ಲ, ನಿಮ್ಮ ಹತ್ರ ಸಾಕ್ಷಿ ಇದೆಯಾ ಅಂದ್ರೆ ಎಲ್ಲರೂ ಇಡೀ ಜಗತ್ತಿಗೆ ಗೊತ್ತು ಪಾಕಿಸ್ತಾನ ಇದರಿಂದ ಇದೆ, ಅವರೇ ಕುಮ್ಮಕ್ಕು ಕೊಡ್ತಾ ಇದ್ದಾರೆ, ಅವರ ಪ್ರಾಯೋಜಿತ ಎಲ್ಲ ನಾಟಕ ಕಂಪನಿಗಳು ಅಂತೇಳಿ. ಆದ್ರೆ ಈಗ ಇಪ್ಪತ್ತಾರು ತಲೆಗಳನ್ನ ಉರುಳಿಸಿದಂಥ ಉಗ್ರರನ್ನ ಬಹಳ ಭೀಕರವಾಗಿ ಹೊಡಿಬೇಕಾಗಿದೆ.